pavana ಅವರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವ್ರು ಆಕ್ಚುಲಿ ನಮ್ಮ college, same college, Mahajana's product. ನಾನು ಮೈಸೂರು, ಅವರು ಅಲ್ಲೇ ಓದಿದ್ದು. ಸೊ ನನಗೆ ಇಲ್ಲ, ಹೇಳೋದು ಬೇಡ. ಹಾ ಹೌದು, ಒಂದೇ ಕಾಲೇಜಲ್ಲಿ ಓದಿದ್ವಿ. ಸೊ ಮಹಾಜನಸ್ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ನ ಹೊರಗಡೆ ತಂದಿದ್ದಾರೆ. ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಬಂದಿದ್ದಾರೆ ಮಹಾಜನಸ್ ಕಾಲೇಜಿಂದ. ಸೊ ನಿಮಗೂ ನಿಮಗೂ ಹಾ ನಾನಿದ್ದಾಗ ಅವ್ರ ಕಾಲೇಜಲ್ಲಿ ಇರಲಿಲ್ಲ, ಆಯ್ತಾ? ಸೊ ತುಂಬ ಚೆನ್ನಾಗಿ ಕಾಣಿಸ್ತೀರ ಮೇಡಮ್. ಇಬ್ರು ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ ಅನ್ಸುತ್ತೆ. ಕೆಮಿಸ್ಟ್ರಿ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಸಿನಿಮಾ mehabhoobha ಸಿನಿಮಾ ಒಳ್ಳೇದಾಗಲಿ, ಆಲ್ the best.
ನೀವು ಕೆಮಿಸ್ಟ್ರಿ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಮುಗೀತು ಬಿಡಿ. ಸಂಗೀತ ಸುಧೇ ರೀತಿಯಲ್ಲಿ ಆಡೋದಕ್ಕೆ ಹೋಗ್ತಾ ಇದ್ದಾರೆ. Thank you so much Karthik. ಇರಿ ಇರಿ ಒಂದೇ ನಿಮಿಷ ಕಾರ್ತಿಕ್. ಇದೀಗ ನಮ್ಮ ಸಿನಿಮಾ ತಂಡದ ಪರವಾಗಿ ನಮ್ಮ ಶಶಿ ಅವರು ಒಂದು ಹೂಗುಚ್ಛ ನೀಡೋದ್ರ ಮೂಲಕ ಧನ್ಯವಾದ ತಿಳಿಸ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ. pavana ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ರಕ್ಷಕ್ ಬುಲೆಟ್ ಅವರು ಹಾಗೂ ಪವಿ ಪೂವಪ್ಪ ಅವರು ಕೂಡ ದಯಮಾಡಿ ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ನಮ್ಮ mehabhoobha ಚಿತ್ರತಂಡಕ್ಕೆ ಇವತ್ತಿನ ಟೀಸರ್ ಲಾಂಚ್ ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರೀತಿಯಿಂದ ಶುಭ ಹಾರೈಸಿದ್ದೀರಾ. ಚಿತ್ರತಂಡದ ಪರವಾಗಿ ಆತ್ಮೀಯ ಧನ್ಯವಾದಗಳು ಮೂರು ಜನರಿಗೂ ಕೂಡ. ಅನೂಪ್ ಸರ್ ಅವರು ಬಾನೆತ್ತರದಿಂದ ಇಳ್ಕೊಂಡು ಬರ್ತಾರೆ. Thank you so much. ಮತ್ತೊಮ್ಮೆ ನಮ್ಮ mehabhoobha ಚಿತ್ರತಂಡಕ್ಕೆ ಶುಭ ಹಾರೈಸಿದ್ದಕ್ಕಾಗಿ ನಿಮ್ಮ ಮೂವರಿಗೂ ಕೂಡ ಚಿತ್ರತಂಡದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀವಿ. Thank you so much. ಅದೇ ರೀತಿಯಾಗಿ ಇವತ್ತು ಡಿಜಿಟಲಿ ಲಾಂಚ್ ಮಾಡ್ತಾ ಇರುವಂತಹ ಹತ್ತು ಸೀಸನ್ಗಳ ವಿನ್ನರ್ಸ್ಗೂ ಕೂಡ ಈ ಮೂಲಕ ಚಿತ್ರತಂಡದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದೀಗ ನೇರವಾಗಿ ಸುದ್ದಿಗೋಷ್ಠಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.